ತಾರಕ ಸ್ವರ್ಪಾನು ಬಲ ವೈರ ಧಿಂಗ ಸ್ವರ್ಪಾನು.
ಓಹೋಯ್!
ಆ
ಬಲಿಚಕ್ರವರ್ತಿಯ ಮಂತ್ರಿಗಳಲ್ಲಿ ಓರ್ವ ಸ್ವರ್ಪಾನ್ ನಾನೇ ಸರಿ.
ಆ
ಒಂದು ಕಾಲದಲ್ಲಿ ಸಮುದ್ರ ಮಥನವು ಆರಂಭವಾಯಿತು.
ಹ್ಮ್ ಆ
ಆ ಸಂದರ್ಭದಲ್ಲಿ ದೊರಕಿರುವಂತಹ ಸುವಸ್ತುಗಳು ಅನೇಕ. ಅಮೃತವೇ ಬಂದದ್ದು ಕೊನೆಗೆ.
ಆ
ರಕ್ಕಸರ ಒಂದು ಸಾಲು, ದೇವತೆಗಳ ಒಂದು ಸಾಲು.
ಆ
ಅಮೃತಕ್ಕಾಗಿ ಎಲ್ಲರೂ ಹಾತೊರೆದಿರುವಂತಹ ಸಂದರ್ಭ.
ಆ
ರಕ್ಕಸರ ಸಾಲಿನಲ್ಲಿದ್ದಂತಹ ನಾನು ರೂಪಾಂತರದಿಂದ ದೇವತೆಗಳ ಸಾಲಲ್ಲಿ ಕುಳಿತುಕೊಂಡೆ.
ಹ್ಮ್ ಆ ಹಾ ಹಾ
ಮೋಹಿನಿ ರೂಪದಿಂದ ಇದ್ದವಳು ಯಾರೆಂಬುದಾಗಿ ನಮಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಅಮೃತ ನನ್ನ ಕೈಗೆ ಬಂತು.
ಹಾ
ಅಮೃತವನ್ನು ಕುಡಿಯುವುದಕ್ಕೆ ಬಾಯಿ ತೆರೆದೆ.
ಆ
ಸ್ವಲ್ಪ ಕುಡಿದಿದ್ದೇನಷ್ಟೇ.
ಹ ಆ
ಹೌದು, ರುಂಡ ಮುಂಡಗಳು ಬೇರೆ ಬೇರೆ ಆಗಿ ಹೋಯಿತು.
ಛೇ ಹ್ಮ್
ಎಲ್ಲ ಕತೆನೆ. ನಾನೇನು ಸಾಯಲಿಲ್ಲ, ನಾನು ಬದುಕಿದ್ದೇನೆ.
ಆ ಹ್ಮ್ ಹಾ
ಹಾಗಾಗಿ ಗೊತ್ತಾಯ್ತು, ಅಮೃತಪಾನ ಮಾಡಿದ್ದೇನೆ, ಸ್ವಲ್ಪ ಕುಡಿದ್ರಿಂದ ನನಗೆ ಸಾವಿಲ್ಲ ಎನ್ನುವ ಹಾಗೆ.
ಹಾ
ಹೌದು, ಇದು ನನ್ನ ದುರದೃಷ್ಟವೇ ಸರಿ.
ಹ್ಮ್
ರುಂಡ ಮುಂಡಗಳು ಬೇರೆ ಆದ್ರೆ ಏನಂತೆ, ರಾಹುಕೇತುಗಳಾಗಿ ನಾವು ಕಾಣಿಸಿಕೊಂಡಿದ್ದೇವೆ.
ಆ ಓಹೋ
ದೇವೇಂದ್ರನೇ ನಮಗೆ ಒಂದು ಉದ್ಯೋಗವನ್ನು ಕೊಟ್ಟಿದ್ದಾನೆ.
ಆ
ನನಗೆ ವಂಚನೆಯನ್ನು ಮಾಡಿದ, ಅನ್ಯಾಯವನ್ನು ಮಾಡಿದಂತಹ ಸೂರ್ಯ ಚಂದ್ರರನ್ನು ಯಾವ ಕಾಲಕ್ಕೂ ನಾನು ಬಿಡುವುದಿಲ್ಲ.
ಹಾ ಹ್ಮ್
ಹೀಗೆಂದು ಈ ಅಂಬರ ಪಥದಲ್ಲಿ, ಸೂರ್ಯ ಮಂಡಲದಲ್ಲಿ ಅವರಿಗೆ ಹಿಡಿಯುವುದೇ ನನ್ನ ಕಾಯಕ.
ಹಾ ಆ
ಎಂದಿನಂತೆ ಸೂರ್ಯನನ್ನು ಪೀಡಿಸುವುದಕ್ಕಾಗಿ ಮುಂದುವರಿದಿದ್ದೇನಷ್ಟೇ.
ಆ
ಈ ಗಾಳಿಯಲ್ಲಿ ಯಾವುದೋ ಒಂದು ಮೇಲೆ ಬರ್ತಾ ಉಂಟಲ್ಲ.
ಏನು
ಆತ ಬರಳ ಆತ ಬರಳ ರವಿಯ ಮಳೆಯಲು ವಾದ ತಂಬೋದರಳ ರಮಣ ನಿರ್ಭೀತಿ ಎಂದರ ಕಂಡು ಖಾತೆಯಿಂದ
ಆಶ್ಚರ್ಯ, ಪರಮಾಶ್ಚರ್ಯವಾಯಿತು. ಸೂರ್ಯ ಮಂಡಲದಂತೆ ಗಾಳಿಯಲ್ಲಿ ತೇಲುತ್ತಾ ಯಾವನೋ ಒಬ್ಬ ಈ ಕಡೆ ಬರ್ತಾ ಇದ್ದಾನಂತಾದ್ರೆ ವಿಚಾರಿಸಬೇಕು, ತಡೆದು ಮಾತಾಡಲೇಬೇಕು. ಹೋಗುತ್ತೇನೆ.
ಎನನೇನಾರಯ್ಯ ನೀನು ಯಾರು ಯಾರು ಯಾರಯ್ಯೋ? ಎನನೇನಾರೈ ಶಿಶುವೆ ಎನಗಳದ ದಿದಿರು ನಿಂತಿರುವೆ ಸಲುವ ರಾಮನ ನಿನ್ನ ನಡ ಚಲನ ನಿನ್ನೆಯ ಚಿನ್ನ ನೀನಾರಯ್ಯ.
ನಿಲ್ಲು, ನಿಲ್ಲು, ನಿಲ್ಲು. ಬಾಲಕ, ಆಶ್ಚರ್ಯ ಪರಮಾಶ್ಚರ್ಯವಾಯಿತು.
ಏನು? ಯಾಕೆ?
ಈ ಸಂದರ್ಭದಲ್ಲಿ ನಾನು ನೋಡ್ತಾ ಇದ್ರೆ ಗಾಳಿಯಲ್ಲಿ ತೇಲುತ್ತಾ ತೇಲುತ್ತಾ ಮೇಲೇರಿ ಬರುವುದನ್ನು ನೋಡಿದೆ.
ಹ ಹ ಹ
ಇಲ್ಲಿಯೇ ಇರುವವ ನಾನು, ಇಲ್ಲಿಯೇ ನನ್ನ ಕಾಯಕ, ರಾಹು ಕೇತುಗಳು ನಾವು.
ಹ ಸರಿ. ಹ
ಈ ಸಂದರ್ಭದಲ್ಲಿ ನಾನು ತಡೆದು ನಿಲ್ಲಿಸುವುದಕ್ಕೆ ಕಾರಣವಿದೆ.
ಏನು?
ಯಾರಪ್ಪ ನೀನು ಬಾಲಕ?
ಹ ಸರಿ.
ಎಲ್ಲಿಂದ ಬಂದವ? ಇನ್ನು ಮೇಲೆ ಮೇಲೆ ಹೋಗುವುದಕ್ಕೆ ಪ್ರಯತ್ನ ಪಟ್ಟದ ಇರುವೆ, ಏನು ಕಾರಣ ಹೇಳು?
ಹ
ಆರಾಧನೆಗೇನು ಆರಾಧನೆ ನಿನಗೇನು? ಆರಾಧನೆಗೇನು ಕಾರಣವೇನು ನೀನು?
ಕಾರಣವಿಲ್ಲ ಬಾಗಿಲದ ಉಪೇಂದ್ರ ಉಪನಾಥ.
ವಿಕಾರ ಸ್ವರೂಪಿ ವೇಗವಾಗಿ ಮೇಲ್ಮುಖವಾಗಿ ಬರ್ತಾ ಇದ್ದೇನೆ.
ಏನು? ಆ
ನನಗೆ ಬೇಕಾದದ್ದನ್ನು ಪಡೆದುಕೊಳ್ಳಬೇಕೆಂಬ ಉದ್ದೇಶದಿಂದ ನಾನು ಬಂದದ್ದು.
ಆ
ಬರುವಂತಹ ಸಂದರ್ಭದಲ್ಲಿ ತಡೆದು ನಿಲ್ಲಿಸುತ್ತಾ ಇದ್ದೀಯಲ್ಲ, ನನ್ನನ್ನು ವಿಚಾರಿಸುತ್ತಾ ಇದ್ದೀಯ.
ಹೌದು. ಆ
ನನ್ನ ಪರಿಚಯ ನಾನು ಹೇಳುವುದಕ್ಕಿಲ್ಲ.
ಆ ಆ
ಅಲ್ಲಿ ಕಾಣುವಂತಹ ಹಣ್ಣು ಅದು ಬೇಕು, ಬಿಡುವುದಿಲ್ಲ ಅಂತ ಆದ್ರೆ ನಾನು ಬಿಡುವುದಿಲ್ಲ.
ಎಲ್ಲಿ ಹಣ್ಣು? ಅಲ್ಲಿ
ನಡ ನಡೆಯೋ
ಹುಡುಗ,
ಎಡಗೂಡದೆ ವಯಸ್ಸು ಹುಡುಗಿ ಸತ್ತು ಸ್ವಲ್ಪನೂ ಭಯ ಪಡೆದು ಹಿಂದೆಂದು ಸೂರ್ಯತಾನು.
ಹುಡುಗ, ಆತುರ ಪಡಬೇಡ, ಅವ ಅನಾಹುತಕ್ಕೆ ಕಾರಣವಾಗುತ್ತದೆ.
ಓ, ಯಾಕೆ
ಮುಂದೆ ಕಾಣುತ್ತಿರುವುದು ಕೆಂಪು ಕೆಂಪು ಯಾವುದು?
ಅದು ಹಣ್ಣು ಪುಣ್ಯಾತ್ಮ? ನೀನು ಇಲ್ಲೇ ಇರುವಂತ ನಿನಗೆ ಗೊತ್ತಿಲ್ವಾ?
ಹಣ್ಣು. ಹಣ್ಣು ಅಲ್ಲ ಪುಣ್ಯಾತ್ಮ, ಅದು ಲೋಕದ ಕಣ್ಣು, ಅದು ಹಣ್ಣಲ್ಲ.
ನೀನು ಹೇಳಿದ್ರೆ ನಂಬುದಿಲ್ಲ ನಾನು. ನನಗೆ ವಿಚಾರ ಗೊತ್ತಾಯ್ತು. ನಿನಗೆ ಹಸಿವಾಗ್ತಾ ಉಂಟಾ?
ಹಸಿವು ನನಗೆಲ್ಲ, ನಿನಗೆ ಆಗುದೀಗ.
ಬೇಕಾದ್ರೆ ಬೇರೆ ಹಣ್ಣು ತಗೋ ನೀನು, ನನಗೆ ಅದು ಬೇಕು.
ಹಣ್ಣಾದ್ರೆ ನಾನು ಕೊಡ್ತಿದ್ದೆ, ವ್ಯವಸ್ಥೆ ಮಾಡ್ತಿದ್ದೆ.
ಸರಿ, ಸೂರ್ಯ
ಅದು ಸೂರ್ಯ, ಜಗತ್ತನ್ನು ಬೆಳಗುವಂತಹ ಸೂರ್ಯನ ಸಮೀಪ ಧಾವಿಸಿ ಹಣ್ಣೆಂಬುದಾಗಿ ನಿನ್ನ ಮುಂದೆ ಹೋದೆಂತಾದ್ರೆ ಕರಟಿ ಹೋಗುವೆ.
ಹ್ಮ್, ನಿನ್ನ ಬುದ್ಧಿಗೆ ಕೊಡ್ಲೇಬೇಕು.
ಹ ಹಾಗಾಗಿ ಎಚ್ಚರ.
ಏನು ಹಾ, ಹಣ್ಣು ಎಂದು ಭಾವಿಸಿ ಬಂದವನಿಗೆ ಈ ರೀತಿಯಾದಂತಹ ಮಾತನ್ನು ಹೇಳುತ್ತಾ ಇದ್ದಿಂತಾದ್ರೆ ನಾನು ಕೂಡ ಸುಮ್ಮನೆ ಬಿಡುವುದಿಲ್ಲ.
ಹಾ ಆ ಏನು ಎಂತದ್ದು?
ಕೈಯಲ್ಲಿ ನೋಡು, ಏನಿಲ್ಲ ಅಂದ್ರೆ ಕಿರೀಟ ಅದು ಬರ್ತದೆ ಇಲ್ಲಿಗೆ.
ಹೌದಾ?
ಹೌದು.
ಬಳಿರ ಪರಾಕ್ರಮ ಕಂಠೀರವ ಇರುವಂತಹ ಸ್ಥಳ ದೇವೇಂದ್ರ ನಮಗೆ ಕೇಳುವಲ್ಲ,
ಬಲ್ಲಿರೇನಯ್ಯ, ಸ್ವರ್ಗಕ್ಕೆ ಯಾರೆಂದು ಕೇಳಿದ್ದೀರಿ?
ಹಾಗೆಂದುಕೊಳ್ಳಬಹುದು.
ಹೊರಟು ಬಂದ ವಿಚಾರ
ಯಾರದು?
ಓ ಶುಭೋದಯ ಶುಭೋದಯ ಶುಭೋದಯ.
ನೀನು ಮಾರಾಯ, ಏನಾಯ್ತು ನಿನಗೆ?
ಕಾಪಾಡಬೇಕು ಒಡೆಯ, ಆಲಿಸು.
ಕೇಳು ನಿರ್ಜನರ ದಿನಾಥ ಎನಕಾದ ಭಂಗ ಬೇಳಲರಿದು ಲೋಕವಿಖ್ಯಾತ. ಪಾಲಾಬ್ಧಿಯ ಮಥನದಿ ನೀವು ಎಲ್ಲರೂ
ನೀವು
ಪಾಲಿಸಿದ ಜ್ಞೆಯು ಹಾಲೈತೆನೆಗೆ ಕೇಳು ನಿರ್ಜನರ ದಿನಾಥ. ಆ ಆ
ಸುರನೊಡೆಯ, ಕಾಪಾಡಬೇಕು ತಂದೆ, ಕಾಪಾಡಬೇಕು.
ಏನಾಯ್ತು?
ರಾಹು ಕೇತುಗಳಂತಹ ನಮಗೆ ಉದ್ಯೋಗವನ್ನು ಕೊಟ್ಟವರು ತಾವೇ.
ಬಿಡು ಕೊಟ್ಟದ್ದು ಗೊತ್ತಿದೆ ನನಗೆ.
ಹೌದು ಪ್ರಭು, ಈ ಸಂದರ್ಭದಲ್ಲಿ ನನ್ನ ಕಾಯಕವನ್ನು ಬಿಟ್ಟು ಇಲ್ಲಿ ಬರಬೇಕು ಅಂತಿದ್ರೆ ಬಲವಾದ ಕಾರಣವಿದೆ.
ಏನಾಯ್ತು ಈಗ? ಯಾವುದದು?
ನನಗೆ ವಿಘ್ನವಾಯಿತು.
ಏನಾಯ್ತು?
ಸೂರ್ಯ ಮಂಡಲದತ್ತ ಒಬ್ಬ ಬಾಲಕ ಪ್ರವೇಶ ಮಾಡಿದ.
ಹಾ, ಉಳಿದಾನವ.
ಇಲ್ಲ, ಅವನನ್ನು ತಡೆದು ನಿಲ್ಲಿಸಿದೆ.
ಹಾ, ನಿಲ್ಲಿಸಿದಾಗ
ಹತ್ತಿರ ಹೋಗಬೇಡ, ಸುಟ್ಟು ಹೋಗುತ್ತೆ ಅನ್ನುವ ಹಾಗೆ.
ಏನಂದ?
ಅದು ಹಣ್ಣಂತೆ, ಅದನ್ನು ಹಣ್ಣೆಂಬುದಾಗಿ ಭ್ರಮಿಸಿ ಮುಂದುವರಿಯುತ್ತಾ ಇದ್ದಾನೆ.
ಹಾ, ನಾಲ್ಕು ಬಾರಿಸಬೇಕಿತ್ತು ಅವನಿಗೆ.
ನಾಲ್ಕು ಬಾರಿಸುವುದಕ್ಕಾಗಿ ಹೋದೆ, ಅವನು ಬಾರಿಸುವುದರಲ್ಲಿ ನನಗೆ ನಿಲ್ಲುವುದಕ್ಕೆ ಸಾಧ್ಯವಾಗಲಿಲ್ಲ.
ಹಾ, ಅವನು ಹೊಡೆದರೆ ನೋವುಂಟು ಬಂದೆಯ, ಚಿಂತೆ ಮಾಡಬೇಡ, ಅವ ಎಲ್ಲಿದ್ದಾನೆ ತೋರಿಸಿಕೊಡು, ನಡೆ ಹೋಗೋಣ.
ಓಡಾಡಿಕೊಂಡು ಬಂದಿದ್ದೇನೆ. ಹೌದು ಪ್ರಭು. ಸರಿ, ಬನ್ನಿ ಪ್ರಭು, ಬನ್ನಿ ಬನ್ನಿ.
ಪಡ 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 ಮರಳ ರವಿಯ ಬಿಡಿಬೇಡ ಎಂದಿನಂತೆ ನಡೆದ ಭೋಗಗಳೊಳಗೆ ತಡೆದು ತೇನೆಲ ತಡೆದು ತೇನೆಲ.
ನರಪೋರ
ಏನ ಏನಾಯ್ತು ನಿನಗೆ?
ನರಪೋರ ಆದ್ರೂ ಏನೋ ಕೇಳ್ತಾರೆ ಅವ. ತಲೆ ಸರಿ ಇಲ್ಲ. ಈಗ ನೋಡಿದ್ದು ಮಾರಾಯ, ನೀನು ನರ ಅಲ್ಲ, ವಾ ನರ.
ಹ ಮತ್ತೆ? ಹಾ
ಏ ಮಂಗನ ಮರಿಯ, ಯಾವ ಕಡೆ ಹೊರಟದ್ದು?
ಹಾ ತಿನ್ನುವುದಕ್ಕೆ ಹೊರಟದ್ದು.
ಸೂರ್ಯಮಂಡಲಕ್ಕೆ.
ಹೌದು.
ತಲೆ ಸರಿ ಇಲ್ವ ನಿನಗೆ?
ಯಾಕೆ?
ನಿನಗೆ ಹಸಿವಾದದ್ದಿದ್ರೆ, ತಿನ್ನಬೇಕು ಎಂಬ ಅಪೇಕ್ಷೆ ಇದ್ರೆ ನನ್ನ ಜೊತೆ ಬಾ.
ಹಾ ಹಾ ಯಾಕೆ?
ನಾನು ಜನ ಯಾರು ಗೊತ್ತುಂಟ ನಿನಗೆ?
ನೀನು ಯಾರು? ಯಾರು ನೀನು?
ಮೂರು ಲೋಕ ಅಧಿಪತಿ ಇಂದ್ರ ನಮ್ಮ ನಂದನವನಕ್ಕೆ ಕರೆದುಕೊಂಡು ಹೋಗಿ ಬಾಳೆಹಣ್ಣು, ನಿನಗೆ ಬೇಕು ಬೇಕಾದ ಹಣ್ಣುಗಳ ಪಟ್ಟಿಯೇ ಕೊಡುತ್ತೇನೆ, ಬೇಕಾದ್ದನ್ನು ಆಯ್ಕೆ ಮಾಡಿಕೊಂಡು ತಿನ್ನುವುದು.
ಹಾ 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 ಓ ಮೈ ಮೈ ಮುಟ್ಟಬೇಡ, ಏನಾಯ್ತು?
ಹುಡುಗ ಹೋಗಬೇಡ, ಹಿಂದೆ ಹೋಗು.
ಏ ಸ್ವರ್ಗಲೋಕಕ್ಕೆ ಬರ್ಬೇಕು ಅಂತ ನೀನು ಹೇಳುವುದಾ?
ಹಾ,
ಕಡೆಯ ಕಾಲವಿದು ನಿನಗೆ ಏ ಕುರಪ ಅಯ್ಯೋ ಕಡೆಯ ಕಾಲವಿದು ನಿನಗೆ ನುಡಿವ ಧರ್ಮ ಮಾರ್ಗಗಳನ್ನು ಮಡಿವೆ ಯಾಕೆ ಹೋಗಿ ಬಾಳು ಕೊಡವಿ ತಳವಳೆ.
ಅವಸರ ಮಾಡಬೇಡ ಮಂಗ.
ನೀನು ಮಂಗ
ಮತ್ತೆಂತದ್ದು ಮಂಗ ಅಲ್ಲದ ಮತ್ತೆ ನಾನು ಏನು ಅಂತ ಕರೆಯುವುದು? ನಿನ್ನ ಹೆಸರೇನು ಹೇಳು, ಅದನ್ನೇ ಕರೆಯುತ್ತೇನೆ.
ಸುಂದರ ಎಂಬುದಾಗಿ ನನ್ನನ್ನು ಕರೆಯುತ್ತಾರೆ, ಅದನ್ನೇ ಹೇಳು.
ಸುಂದರು,
ಏ ಅದು ಕೂಡ ಸರಿ ಬರುವುದಿಲ್ಲ, ಮತ್ತೆ ನಿನಗೆ ಯಾವುದನ್ನು ಹೇಳಬೇಕು ನಾನು?
ನಾನು ಮುತ್ತಿನಿಂದ ಸುಂದರು ಅಂತ ಕರೆಯುವುದು.
ಹೌದಾ?
ನನ್ನ ಬಾಯಿಂದ ಬಂದ ಶಬ್ದ ನಿನ್ನ ಕನಸಿನಲ್ಲಿಯೂ ನಿನಗೆ ಅರ್ಥ ಆಗಲಿಕ್ಕಿಲ್ಲ.
ಹಾ, ಮುದ್ದಿನಿಂದ ಅಮ್ಮ ಕರೆದ್ರೆ ಸಾಕು, ನೀನು ಕರೆಯುವುದು ಬೇಡ. ಅದರ ವಿಚಾರಕ್ಕೆ ಹೋಗ್ಬೇಡ.
ಏನು ಬಾಲ?
ಮತ್ತೆ ನಿನಗೆ ಗೊತ್ತಿಲ್ಲ, ನೀನು ಸ್ವರ್ಗಲೋಕದಲ್ಲಿದ್ರೆ ಅದನ್ನ ನನ್ನ ಕೆಳಗಿಳಿಸ್ತದೆ ಗೊತ್ತಾ?
ಹಾ, ಹೌದಾ? ನಿನ್ನ ಬಾಲಕ್ಕೆ ಅಷ್ಟು ಶಕ್ತಿ ಉಂಟು.
ನನಗಿಂತ ಹೆಚ್ಚು ಶಕ್ತಿ ಅದಕ್ಕಿದೆ.
ಈಗ ನನ್ಗೆ ನಿನ್ನ ಬಾಲದ ವಿಷಯ ಹೇಳಲಿಕ್ಕೆ ಬರಬೇಡ.
ಏನು ಮತ್ತೆ
ನಿನ್ನ ಬಾಲದ ಕತೆ ಏನು ಮಾಡಿ ಏನು ಗೊತ್ತುಂಟ?
ಏನು?
ಇದರಿಂದ ಒಂದು ಚೆಚ್ಚಿದ್ರೆ ಬಾಗಿಲ ಸಂಧಿಯಲ್ಲಿ ಸಿಕ್ಕಿದ ಇಲಿಯ ಬಾಲದ ಹಾಗೆ ಆಗಬೇಕು.
ಹಾ ಹಾ ಓಹೋ ಹೋ ಹೋ, ನೀನೇ ತೀರ್ಮಾನ ಮಾಡ್ತಾ ಇದ್ದೀಯಲ್ಲ.
ಹಾ, ಬೇಡ, ಹೋಗಬೇಡ. ಹಾ,
ನನಗೆ ಹಣ್ಣು ಬೇಕೆಂಬಂತ ಉದ್ದೇಶದಿಂದ ಇಲ್ಲಿವರೆಗೆ ಬಂದಿದ್ದೇನೆ. ಹಾಗಂತ ನಿನ್ನ ಸ್ವರ್ಗಲೋಕದಲ್ಲಿ ಉಂಟು ಅಂತ ಆದ್ರೆ ಅಲ್ಲಿಗೆ ಬರ್ತಾ ಇದ್ದೆ. ನನಗೆ ಬೇಕಾದ್ದು ಈ ಹಣ್ಣು, ಬಿಡುವುದಿಲ್ಲ ಅಂತ ಆದರೆ ಈ ಮೊದಲಿಗೆ ಬಂದ ಒಬ್ಬನಿಗೆ ಕೊಟ್ಟಿದ್ದೇನೆ, ಅದನ್ನು ಸರಿಯಾಗಿ ಕೇಳಿಕೊಂಡು ಬಾ ನೀನು. ಮಾತಾಡ
ಈಗ ಅಲ್ಲ, ಮಾತಾಡ್ಲಿಕ್ಕಿಲ್ಲ ಇನ್ನು ನಿನ್ನಲ್ಲಿ. ಅರ್ಥ ಆದವರಲ್ಲಿ ಮಾತಾಡು. ಈಗ ಇವನನ್ನ ಬಿಟ್ರೆ ಅಲ್ಲಿ ಹೋಗಿ ಸಾಯ್ತಾನೆ, ಇಲ್ಲಿಯ ಸಾಯ್ಲಿ.
ಆ ಸಾಯ್ತಾನೆ ಅಷ್ಟೇ.
ಬಾ.
ನೋಡುವ.
ಸುತ್ತುತ್ತಿರಲ ಮಾರುತ ಸುತ್ತುತ್ತಿರಲ ಮಾರುತ ಪುತ್ರನಿಗೂ ಬಗೆದ ವಿಪತ್ತ ಪರಿಕಿಸುತ್ತಾಗ
ಏನಾಗಿ ಹೋಯಿತು
ಮಸ್ತಕ ತೊಡೆ ಮೇಲಿರಿಸುತ್ತ ಮತ್ತಾತನ ಗುಣಗಳು ನೆನೆದು ಮಗನೇ.
ಪುತ್ರ ಮಾರುತಿ? ಇದೇನಾಗಿ ಹೋಯಿತು?
ಹ್ಮ್
ನಮ್ಮವನೇ ಆದಂತಹ ದೇವೇಂದ್ರ ಈ ಸ್ಥಿತಿಯನ್ನು ಮಾಡಿದ್ನೆ. ನಮ್ಮ ವಾಯುವಿನ ಪುತ್ರ ಅನ್ನುವುದು ಆತನಿಗೆ ಅರಿವಿಗೆ ಬಾರದೆ ಹೋಯಿತೆ.
ಹ
ಛೇ, ನನಗಾದಂತಹ ಸ್ಥಿತಿಯನ್ನು ಯಾರ ಬಳಿಯಲ್ಲಿ ಹೇಳಲಿ? ನನಗಾದ್ರೂ ಇಷ್ಟು ದುಃಖ ಆಗ್ತಾ ಉಂಟು, ಆದ್ರೆ ಆತನ ತಂದೆ ತಾಯಿಗೆ ಹೇಗಾಗಬೇಕು?
ಅ
ಇಲ್ಲ, ನನಗಾದಂತಹ ದುಃಖ ಎಲ್ಲರಿಗೂ ಗೊತ್ತಾಗಬೇಕು, ದೇವೇಂದ್ರನಿಗೆ ಗೊತ್ತಾಗಬೇಕು ಅಂತ ಆದ್ರೆ ನನ್ನ ವಾಯು ಸಂಚಾರವನ್ನೇ ನಿಲ್ಲಿಸಬೇಕು.
ಅ ಅ ಅ
ಅದಕ್ಕಾಗಿ ಹಿಮಾಲಯದ ತಪ್ಪಲಿನ ಗುಹೆಯೊಳಗೆ ಹೋಗಿ ನನ್ನದಾದಂತಹ ವಾಯು ಸಂಚಾರವನ್ನು ನಿಲ್ಲಿಸಿ ನಾನು ಸ್ತಂಭನಗೊಳ್ಳುತ್ತೇನಂತೆ.
ಅ ಅ ಹರಿಯಂಗಾಳ ಬಾಬುನಗರವ ಮನದೊಳತ್ಯಾನಂದವ ತಾಳುತ್ತ
ನೋಡಿದೀರಾ?
ಪರಮೇಶ್ಯಾದಿ ಸಮಸ್ತ ದೇವತತಿಯೋ ಮುನಿಗಳನ್ನೊಡಗೂಡುತ್ತ ಅರಸುತ್ತೆಲ್ಲರೂ ಮಾರುದನೋ.
ಏನ ಅವಸ್ಥೆ, ಎಲ್ಲಿ ಹೋದ ಎಲ್ಲಿ ಹೋದ?
ಓ
ಹರಿಹರರೇ, ಪ್ರಪಂಚದ ಕಡೆ ಸ್ವಲ್ಪ ಗಮನವನ್ನು ಹರಿಸಿ ನೋಡ್ತಾ ಇದ್ರೆ ಅವರು ಅವರಷ್ಟಕ್ಕೆ ಗಾಳಿ ಬೀಸ್ತಾ ಇದ್ದಾರೆ.
ವಿಧಾತ. ಹಾ ಹೌದು.
ಏನು ಹೀಗಾಗುವುದಕ್ಕೆ ಕಾರಣ?
ಹಾ
ಸೆಕೆ ಹೆಚ್ಚಾಗಿದೆ ಅಂತ ತಿಳ್ಕೊಂಡ್ರೆ ಅದಲ್ಲ, ಲೋಕದಲ್ಲಿ ಗಾಳಿಯೇ ಇಲ್ಲ.
ಹಾ ಹಾ ಹಾ
ಹೀಗಾಗುವುದಕ್ಕೆ ಕಾರಣ ಏನೆಂಬುದಾಗಿ ಯೋಚನೆ ಮಾಡುವಾಗ ವಿಷಯ ಅರಿತೆ ನಮ್ಮವನೇ ಆದಂತಹ ವಾಯು ಮಗನ ಅಳಿವನ್ನು ತಿಳಿದು ಆತನ ಹೆಣವನ್ನು ಹೊತ್ತುಕೊಂಡು ಹೋಗಿ ಹಿಮಾಲಯದ ತಪ್ಪಲಿನ ಗುಹೆಯಲ್ಲಿ ಅವನ ವಾಯು ಸಂಚಾರವನ್ನು ನಿಲ್ಲಿಸಿದ್ದಾನೆ.
ಹಾ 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 ಹಾ
ಗುಹೆ ಒಳಗೆ ಸೇರಿಕೊಂಡಿದ್ದಾನೆ.
ಹಾ
ವಾಯು ಸಂಚಾರ ಇಲ್ಲದಿದ್ರೆ ಪ್ರಪಂಚದ ಜನರು ಬದುಕುವುದಕ್ಕೆ ಸಾಧ್ಯ ಇದೆ?
ಸಾಧ್ಯ ಇಲ್ಲ.
ಇದು ಸರಿಯಲ್ಲ.
ಹಾ
ಆತನನ್ನು ಸಮಾಧಾನ ಪಡಿಸಬೇಕು.
ಹ್ಮ್
ಅವನನ್ನು ಹೊರಗೆ ಕರೆದು ಪುನಃ ಗಾಳಿ ಬೀಸುವಂತೆ ಮಾಡಬೇಕಾದ್ದು ನಮ್ಮ ಕರ್ತವ್ಯವಾಗಿದೆ.
ಹಾ ಹೌದು.
ಆದ್ರೆ ಇಷ್ಟಕ್ಕೆಲ್ಲ ಕಾರಣ ಯಾರು?
ಹಾ ಯಾರು?
ದೇವೇಂದ್ರ.
ದೇವೇಂದ್ರ.
ಮಾಡುವುದನ್ನೆಲ್ಲ ಮಾಡಿ ಹಾಕಿದ್ದಾನೆ.
ಹೌದು.
ಈಗ ಏನು ಗೊತ್ತಿಲ್ಲದವರೆಗೆ ಎಲ್ಲಿಯೋ ಮರೆಯಲಿದ್ದಾನೆ.
ಹಾ
ಎಲ್ಲಿ ಹೋದಂತ ಗೊತ್ತಾಗುವುದಿಲ್ಲ.
ಎಲ್ಲಿ ಹೋದ?
ಎಲ್ಲಿ ಆದ್ರೆ ಅವನಿಗೆ ತಿಳಿಯುವಂತ ಶಕ್ತಿಯೇ ಇಲ್ಲ.
ಹೇಳಿಕೊಳ್ಳುವುದಕ್ಕೆ ಮೂರು ಲೋಕದ ಒಡೆಯ. ಇಲ್ಲ.
ಎಷ್ಟು ಅಧಿಕಾರ ಕೊಟ್ಟರು ಏನು ಪ್ರ
ಓ ಬ್ರಹ್ಮದೇವರು, ನಾರಾಯಣ ದೇವರು.
ನೀನು ಮಾತಾಡಬೇಡ ನೀನು.
ನಾರಾಯಣ ದೇವರು ಬ್ರಹ್ಮದೇವರು ಮಾಡುವಷ್ಟು ಮಾಡಿ ಹಾಕಿ ನಮಗೆ ಏನು ಕೆಲಸ ಇಲ್ಲ. ಹಾಗಲ್ವ ನಾವು ಇಲ್ಲಿಗೆ ಬಂದದ್ದೀಗ?
ನಾನೆಂತ ಮಾಡಿದ್ದೇನೆ?
ಎಂತ ಮಾಡಿದರೆ ಯಾರಿಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೆ.
ನಾನು ಯಾವಾಗ ಏನು ಮಾಡಿದ್ದೆ?
ನಿನ್ನ ಕೈಯಲ್ಲಿರುವುದು ಎಲ್ಲಿ ಹೋಯ್ತೀಗ?
ಎಂಥದ್ದು?
ನೀನು ಕೈಯಲ್ಲಿ ಯಾವಾಗಲೂ ಏನು ಹಿಡ್ಕೊಂಡಿರುವುದು?
ವಜ್ರಾಯುಧ.
ಎಲ್ಲಿ ಉಂಟದು?
ಅದು ಸ್ವರ್ಗದಲ್ಲಿ ಬಿಟ್ಟು ಬಂದದ್ದು. ಸ್ವರ್ಗದಲ್ಲಿ ಎಷ್ಟೊತ್ತಿಗೂ ಅದನ್ನೇ ಎತ್ತಾಡಿಸಿಕೊಂಡು ಸುಮ್ಮನೆ ಯಾಕೆ?
ಹೌದಾ? ಮತ್ತೆ ಅಲ್ಲಿ ಎಂತದ್ದು ಅಡಗಿಸಿಟ್ಟದ್ದು ನೀನು?
ಓ, ಇಲ್ಲಿಯೇ ಉಂಟು.
ಎಂತದದು?
ಅದೇ ನೀವು ಹೇಳಿದ್ದು.
ಮತ್ತೆ ಸ್ವರ್ಗಲೋಕದಲ್ಲಿ ಉಂಟು ಅಂತ ಹೇಳಿದ್ದಿ, ಹಾಕಿಕೊಂಡು ಹೋಗ್ತೀಯಾ? ದೇವೇಂದ್ರ, ಜೋರು ಮಾಡುದಲ್ಲ, ಏನು ನೀನು ಒಂದು ನಮಗೆ ಕೆಲಸ ಕೊಡುವುದಕ್ಕೆ ಈಗ ಇಲ್ಲಿಗೆ ಬಂದದ್ದ?
ನೀವು ಜೋರು ಮಾಡುವುದು ಯಾಕೆ? ನಾನೆಂತ ಕೆಲಸ
ಮೂರು ಲೋಕದ ಯೋಗಕ್ಷೇಮವನ್ನು ವಿಚಾರಿಸುವಂತ ಹೊಣೆಗಾರಿಕೆಯನ್ನು ಮೂರು ಮೂರ್ತಿಗಳಾದ ನಾವು ನಿನಗೆ ಇಟ್ಟಿದ್ದೇವೆ.
ಹೌದು,
ಅದನ್ನು ಸರಿಯಾಗಿ ಮಾಡಬೇಕಾ ಬೇಡವಾ?
ಮಾಡ್ತಾ ಇದ್ದೇನೆ.
ಎಂತ ಮಾಡ್ತಾ ಇರುವುದು ಮಾಡುದು ಹೀಗ?
ಎಂತ ಮಾಡಿದೆ? ನಾನೆಂತ ಮಾಡಿದೆ?
ಲೋಕದಲ್ಲಿ ಏನು ನಡೀತದೆ, ಏನು ಆಗುತ್ತದೆ, ಅದು ಸ್ವಲ್ಪ ಆದ್ರೂ ಯೋಚನೆ ಮಾಡಬೇಕಾ ಬೇಡವಾ?
ನನ್ನಷ್ಟು ಯಾರು ಯೋಚನೆ ಮಾಡ್ತಾರೆ ದೇವ್ರೆ?
ಯೋಚನೆ ಮಾಡ್ತಿದ್ರೆ ಹೀಗ ಈಗ ಸ್ವಲ್ಪ ಸಮಯದ ಮೊದಲು ಒಂದು ಹುಡುಗನೊಂದಿಗೆ ಹೋರಾಟ ಮಾಡಿದೀಯಾ?
ಏನಾಯ್ತು? ಹೌದು
ಆತನಿಗೆ ವಜ್ರಾಯುಧದಿಂದ ಹೊಡೆದೆಯಾ?
ಹೌದು,
ಆತ ಸತ್ತಿದ್ದಾನೆ.
ಅಲ್ಲಿ ಸತ್ತಿದ್ದಾನೆ.
ಆ
ನಾನು ಬಿಟ್ಟಿದ್ರೆ ಅಲ್ಲಿ ಸೂರ್ಯಮಂಡಲದಲ್ಲಿ ಸಾಯ್ತಿದ್ದ. ಅದಕ್ಕೆ ಯಾರು ಒಂದು ಬೀಸಿದ್ದಷ್ಟೇ, ಸಾಯ್ಲಿ ಅಂತ ಹೊಡೆದದ್ದಲ್ಲ.
ಅವ ಯಾರು ಅಂತ ತಿಳ್ಕೊಂಡಿದ್ದಿ?
ಯಾರು?
ನಿಮ್ಮವನೇ ಆದಂತಹ ನಿಮ್ಮ ಕೂಟದವನೇ ವಾಯುವಿನ ಕಂದ.
ಓ, ನಮ್ಮ ಹುಡುಗರ.
ಆ ನಿಮ್ಮ ಹುಡುಗನೇ. ಈಗ ಲೋಕದ ಕಡೆ ಸ್ವಲ್ಪ ಗಮನ ಹರಿಸು. ಗಾಳಿ ಇಲ್ಲ ಎಂಬುದಾಗಿ ಕಷ್ಟಪಡ್ತಾ ಇದ್ದಾರೆ.
ನನಗೂ ಸ್ವಲ್ಪ ಉಸಿರು ಕಟ್ಟಿದಾಗ ಆಗ್ತದೆ.
ನಿನಗಾಗಬೇಕು ಹೀಗೆ, ಆಗ ಬುದ್ಧಿ ಬರ್ತದೆ ನಿನಗೆ. ಉಸಿರು ಕಟ್ಟುದು. ಈಗ ವಾಯು ಒಳಗಿದ್ದಾನೆ, ಮಗನ ಹೆಣವನ್ನು ಹೊತ್ತುಕೊಂಡು ಹೋಗಿ ಅವನನ್ನು ಸಮಾಧಾನ ಪಡಿಸಿ ನಾವು ಆತನನ್ನು ಹೊರಗೆ ಬರುವಾಗೆ ಆಡ್ಬೇಕು.
ಹ ಹ ಹ ವಾಯು ಹೊರಗೆ ಬರ್ಲಿಕ್ಕೆ ಎಂತ ಮಾಡುದು
ನಾವೆಲ್ಲ ಆತನ ಸಮಾಧಾನಗೊಳಿಸಬೇಕು.
ದೇವ್ರೆ?
ಓ ಹ್ಮ್, ನಿಮ್ಮದೆಲ್ಲ ಹಿಂದಿನಲ್ಲೇ ಕೆಲಸ
ನಾನು ಎದುರು ಬರುವುದಿಲ್ಲ, ನಿಮ್ಮ ಹಿಂದಿನಿಂದ ಇರ್ತೇನೆ. ಎಂತದಾದ್ರೂ ಒಂದು ಉಪಕಾರ ಮಾಡಿ.
ಆಯ್ತು. ಹೋದರು.
ಹಾ, ಆದಿ.
ಓ ಮಾರುತ
ಮಾರುತ ಬಾರೋ ಚರಾಚರ ಭರಿತ
ಮಾರೋ, ನೀನು
ಮೂರು ಲೋಕಗಳಿಗಾದಾರ ತಚ್ಚರಿತ.
ಆಧಾರ ಸಂಚರಿ
ಆ ಆ ಆ ಆ ಮಾರುತ ಬಾರೋ ಚರಾಚರ ಭರಿತ
ಮಾರೋ
ಮೂರು ಲೋಕಗಳಿಗಾದಾರ ತಚ್ಚರಿತ. ಮೂರು ಲೋಕಗಳಿಗಾದಾರ ತಚ್ಚರಿತ.
ಸಂಚರಿ
ಕಾರುಣ್ಯ ನಿಧಿ ನೀ ಸಂಚರಿಸದುಳಿದರೆ ಆರಿಲ್ಲ ಲೋಕಕ್ಕೆ ಕರ್ತರು ಬೇರೆ.
ಉಳಿದರೆ
ಮಾರುತ ಬಾರೋ ಜರ ಬರಿದ ಮೂರು ಲೋಕಗಳ ಅರಸ ಚರಿ ಆ
ಓ ಮಾರುತ ವಾಯುದೇವ, ಇದೋ ನಿನ್ನನ್ನು ಕರೀತಾ ಇರುವವರು ನಾವು ಮೂರು ಮೂರ್ತಿಗಳು. ವಿಷಯ ಏನು ಅಂತ ನಮಗೆ ಅರ್ಥ ಆಗಿದೆ, ಆದ್ರೆ ಇದು ನಿನಗೆ ಚಂದವೇ ಹೇಳು. ನೀನು ಈ ರೀತಿಯಾಗಿ ಸಂಚರಿಸಿದ ಉಳಿದರೆ ಲೋಕದ ಜನರು ಬದುಕುವುದಕ್ಕೆ ಸಾಧ್ಯ ಇದೆ. ಕಾರುಣ್ಯ ನಿಧಿ ಅಲ್ವೇ, ಸಚ್ಚಿತನ ಸಚ್ಚರಿತನಲ್ವೇ? ಓ ವಾಯುದೇವ, ಲೋಕದ ಜನರೆಲ್ಲರೂ ಕಷ್ಟಪಡ್ತಾ ಇದ್ದಾರೆ, ತತ್ತರಿಸುತ್ತಾ ಇದ್ದಾರೆ, ಗಾಳಿ ಇಲ್ಲ ಗಾಳಿ ಇಲ್ಲ ಎಂಬುದಾಗಿ. ಹಾಗಾಗಿ ಇದೋ ಪ್ರಪಂಚದ ಕಡೆ ಕರುಣೆಯನ್ನು ತೋರಿಸಿ ಗುಹೆಯಿಂದ ಹೊರಗೆ ಬಾರೋ.
ಯಾರು
ನಾವು ಮೂರು ಮೂರ್ತಿಗಳು.
ನಾನು ಇದ್ದೇನಿಲ್ಲಿ.
ದೇವ್ರೇ?
ಸರ್ವ ಲಕ್ಷಣ ಭರಿತ ನಿವ ನಡೆದ ಮೇಲಿಲ್ಲೋ
ಯಾಕೆ ಬರಬೇಕು?
ಸರ್ವ ಲಕ್ಷಣ ಭರಿತ ನಿವ ನಡೆದ ಮೇಲಿನ್ನು ಧರೆಯ ಸಂಚಾರ ಯಾಕೆ ನಗೆ
ಆಹಾ,
ಬೇಡ.
ವೈರಾಗ್ಯದಿಂದಿರುವೆ
ನಿನಗೆ ವೈರಾಗ್ಯವೇ
ನಾ ವೈರಾಗ್ಯದಿಂದಿರುವ ಗುಹೆಯೊಳಗೆ ಅನ್ಯರಿಂದ ನಡೆದು ಭವದಿದನೆಂದು ಕಂಬನಿ ತೋರಿಸಿದ ಆಗ ಆ
ಹೇಳು.
ಮೂರು ಮೂರ್ತಿಗಳೇ, ಯಾಕೆ ಬಂದಿರಿ ದೇವ?
ಮಾರುತ, ನಿನ್ನನ್ನು ಸಮಾಧಾನಪಡಿಸುವುದಕ್ಕೆ.
ಯಾವ ಸಮಾಧಾನವೂ ನನಗೆ ಬೇಡ. ಪುತ್ರನಿಲ್ಲದ ಮೇಲೆ ನನಗೆ ಸಮಾಧಾನ ಮಾಡಿ ಏನಾಗುವುದಕ್ಕುಂಟು ಹೇಳಿ?
ಓಹೋ,
ನನಗೆ ಪ್ರಪಂಚವೂ ಬೇಡ, ನಾನು ಸಂಚಾರವನ್ನೂ ಮಾಡುವುದಿಲ್ಲ.
ಹ್ಮ್, ಆ
ತೆರಳಿ ನಿಮ್ಮ ನಿಮ್ಮ ಲೋಕಕ್ಕೆ ತೆರಳಿ ದೇವ.
ಇಲ್ವಪ್ಪ, ನೀನು ಆ ರೀತಿಯಾಗಿ ಹೇಳಿದ್ರೆ ನಾವು ಹೋಗುವವರಲ್ಲ.
ಹಾ,
ಇದಕ್ಕೊಂದು ವ್ಯವಸ್ಥೆ ಮಾಡದಿದ್ರೆ ನಮಗೆ ಮಾತ್ರ ಅಲ್ಲ ಕಷ್ಟ, ಲೋಕದ ಜನರಿಗೆ ಕಷ್ಟ.
ಹ್ಮ್, ಮತ್ತೆ
ಹಾಗಾಗಿ ಹಿತಚಿಂತನೆಯಿಂದ ನಿನ್ನನ್ನು ಮಾತಾಡಿಸುವುದಕ್ಕಾಗಿ ಬಂದಿದ್ದೇನೆ.
ಹ್ಮ್, ಹಾ ಹಾ, ನನ್ನ ಮಗ ಮಡಿದಿದ್ದಾನೆ ದೇವ್ರೆ.
ಈಗ ನಿನಗೆ ಬೇಸರ ಯಾಕೆ? ಸತ್ತ ಮಗನನ್ನು ಬದುಕಿಸಿಕೊಟ್ರೆ ನೀನು ಹೊರಗೆ ಬರ್ತೀಯಾ?
ಅದು ಬರಬಹುದು.
ನಾನು ಸೃಷ್ಟಿಕರ್ತ, ಬದುಕಿಸುವುದಕ್ಕಿದ್ದೇನೆ.
ಹೌದು.
ಹಾಗಾಗಿ ಯೋಚನೆ ಮಾಡಬೇಡ, ಹೆಣ ಹೊತ್ಕೊಂಡು ಹೊರಗೆ ಬಾ.
ಸಾಕಪ್ಪ, ಸಾಕು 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 ಸಾಕು. ಅಯ್ಯ, ಈಗ ಅಷ್ಟು ವಿನಯ ಎಲ್ಲ ಬೇಡ.
ದೇವ್ರೆ.
ಈಗ ಬೇಸರ ನಿನಗೆ, ಮಗ ಸತ್ತಿದ್ದಾನಂತಲ್ವಾ?
ಹೌದು, ಹಾ, ಎಲ್ಲ ಮಾಡಿದ್ದು ಇವನೇ, ನಮ್ಮವನೇ ಮಾಡಿದ್ದು ದೇವ್ರೆ.
ಈಗ
ಇವನನ್ನು ಯಾಕೆ ನೀವು ಕರ್ಕೊಂಡು ಬಂದದ್ದು?
ದೇವೇಂದ್ರ ಸ್ವಲ್ಪ ಮುಂದೆ ಬಾ.
ಬೇಡ, ಅಲ್ಲೇ ಇರ್ಲಿ.
ಬೇಡ, ನೀನು ಸ್ವಲ್ಪ ಹೇಳ್ಬೇಕು, ಮುಂದೆ ಬಾ. ನಿನ್ನ ಮಾನ ಮರ್ಯಾದೆ ಎಲ್ಲ ತೆಗಿಬೇಕು. ಮಾತಾಡ ಮಗನೇ.
ಮರ್ಯಾದೆ ತೆಗಿಲಿಕ್ಕೆ ಉಂಟ?
ಹೋಗಿ ಅಷ್ಟು ಹೋಗಿ ಆಗಿದೆ.
ಹಾಗಲ್ಲ, ನನ್ನ ಮರ್ಯಾದೆ.
ಮತ್ತೆ.